ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. 4 MLC ಸ್ಥಾನಗಳಿಗೆ ಕಾಂಗ್ರೆಸ್ ಹೈಕಮಾಂಡ್ನಿಂದ ಫೈನಲ್ ಆಗಿದ್ದಂತಹ ಹೆಸರುಗಳು ಇನ್ನೇನು ಮುಖ್ಯಮಂತ್ರಿ ಕಚೇರಿಯಿಂದ ರಾಜ್ಯಪಾಲರ ಕಚೇರಿಗೆ ಅನುಮೋದನೆಗಾಗಿ ಹೋಗಬೇಕಾಗಿತ್ತು. ಅಷ್ಟರೊಳಗೆ ಅದನ್ನ ತಡೆ ಹಿಡಿಯಲಾಗಿದೆ. ಯಾವ ಕಾರಣಕ್ಕೋಸ್ಕರ ತಡೆ ಹಿಡಿಯಲಾಗಿದೆ ಮತ್ತು ತಡೆ ಹಿಡಿದಂಥವ್ರು ಯಾರು? ಬಹಳ ಜನ ಉಪಮುಖ್ಯಮಂತ್ರಿ ಮತ್ತು KPCC ಅಧ್ಯಕ್ಷರಾದಂತಹ DK Shivakumar ಅಂತ ಹೇಳ್ತಿದ್ದಾರೆ. ಅವ್ರ ಪಾತ್ರ ಇದ್ರೂ ಇರ್ಬೋದು, ಆದರೆ ಅದಕ್ಕೂ ಮೀರಿ ಒಬ್ಬ ಪ್ರಭಾವಿ ವ್ಯಕ್ತಿ ಇದಕ್ಕೆ ತಡೆ ನೀಡಿದ್ದಾರೆ ಅನ್ನುವಂಥ ಅಂಶ ಈಗ ಗೊತ್ತಾಗ್ತಿದೆ. ಅವ್ರು ಯಾರು ಅಂತ ಹೇಳ್ತೀನಿ. ಹೇಳೋಕ್ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಓಕೆ, ಎಲ್ಲ ಅಂದ್ಕೊಂಡಂತೆ ಆಗಿದ್ದಿದ್ರೆ ಇಷ್ಟೊತ್ತಿಗಾಗಲೇ ಮಾಧ್ಯಮ ಕ್ಷೇತ್ರದಿಂದ ಹಿರಿಯ ಪತ್ರಕರ್ತರು ಮತ್ತು ಮುಖ್ಯಮಂತ್ರಿಗಳ ಮಾಜಿ ಮಾಧ್ಯಮ ಸಲಹೆಗಾರರು ಆದಂತಹ ದಿನೇಶ್ ಅಮೀನ್ ಮಟ್ಟು ಅವರು, ಸಾಮಾಜಿಕ ಸೇವೆ ಅನ್ನುವಂಥ ಕ್ಷೇತ್ರದಡಿ ದಲಿತ ಹೋರಾಟಗಾರರಂತಹ DG Sagar ಅವರು, ಮತ್ತೆ ರಮೇಶ್ ಬಾಬು, ಮತ್ತೆ ಆರ್ತಿ ಕೃಷ್ಣ, ಈ 4 ಹೆಸರುಗಳು ಅಂತಿಮ ಆಗಿರ್ತಿದ್ವು. ಅವರು ಇಷ್ಟೊತ್ತಿಗಾಗಲೇ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾ ಇದ್ರು. ಈಗ ಇವರಲ್ಲಿ ಯಾರ್ಯಾರು ಯಾರ್ಯಾರ ಅಭ್ಯರ್ಥಿಗಳು ಅನ್ನುವಂಥ ಅಂಶವನ್ನು ನೋಡೋದಾದ್ರೆ, ದಿನೇಶ್ ಅಮೀನ್ ಮಟ್ಟು ಅವರನ್ನ ಹೆಸರನ್ನ ಸೂಚಿಸಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ಇದು ಓಪನ್ ಸೀಕ್ರೆಟ್. ಇನ್ನು DG Sagar ಹೆಸರನ್ನ ಪ್ರಪೋಸ್ ಮಾಡಿದ್ದು AICC ಅಧ್ಯಕ್ಷರಾದಂತಹ ಮುತ್ಸದಿ ಮಲ್ಲಿಕಾರ್ಜುನ್ ಖರ್ಗೆ ಅವರು. ನೆಕ್ಸ್ಟ್ ರಮೇಶ್ ಬಾಬು ಅವರು ವಿಷಯಕ್ಕೆ ಬಂದ್ರೆ, ಅವರನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ್ ಖರ್ಗೆ ಮತ್ತು KPCC ಅಧ್ಯಕ್ಷ ಅಂತ DK Shivakumar ಎಲ್ಲರೂ ಸೇರಿ ಹೇಳಿದ್ರು ಅಂತ ತಿಳಿದು ಬರ್ತಿದೆ. ಕೆಲವೊಂದು ರೀತಿ ಕಾಮನ್ ಕ್ಯಾಂಡಿಡೇಟ್ ಅನ್ನೋ ರೀತಿ, ಯಾವ ಕಾರಣಕ್ಕೆ ಅಂತ ನಾನು ಆಮೇಲೆ ಹೇಳ್ತೀನಿ. ಉಳಿದಂತೆ ಹೈಕಮಾಂಡ್ನಿಂದ ಆರ್ತಿ ಕೃಷ್ಣ ಅವರ ಹೆಸರನ್ನ ಫೈನಲ್ ಮಾಡಲಾಗಿತ್ತು. ಎಲ್ಲವೂ ಆಗಿತ್ತು. ಕಳೆದ ಶುಕ್ರವಾರ ಮುಖ್ಯಮಂತ್ರಿಗಳ ಕಚೇರಿಗೆ ಹೈಕಮಾಂಡ್ನಿಂದ ಈ ಪಟ್ಟಿ ಬಂದಿತ್ತು. ಮುಖ್ಯಮಂತ್ರಿಗಳ ಕಚೇರಿಯಿಂದ ಇನ್ನೇನು ರಾಜಭವನಕ್ಕೆ ಹೋಗ್ಬೇಕಾಗಿತ್ತು, ಆ ಹಂತದಲ್ಲಿ ತಡೆಯನ್ನ ನೀಡಲಾಯಿತು ಕಾಂಗ್ರೆಸ್ ಕಡೆಯಿಂದ. ಯಾಕೆ ಅಂದ್ರೆ ಇಲ್ಲಿ ಒಂದು ಪ್ರಶ್ನೆ ಉದ್ಭವಿಸಿತ್ತು. 4 ಜನ ಈ ಏನ್ ನಾಮನಿರ್ದೇಶನ ಆಗ್ತಿದ್ದಾರೆ, ಆ ಪೈಕಿ ಹಿಂದೆ CP Yogeshwar ರಾಜೀನಾಮೆ ಕೊಟ್ಟಿದ್ದಂತಹ ಒಂದು ಸ್ಥಾನ, ಅಂದ್ರೆ ಅದು ಅಲ್ಪ ಅವಧಿಗೆ, ಹೆಚ್ಚು ಕಡಿಮೆ ಒಂದು ವರ್ಷದ ಅವಧಿ ಇದೆ ಅಷ್ಟೇ. ಆ ಅವಧಿಗೆ ಯಾರನ್ನು ಮಾಡ್ಬೇಕು ಅಂತ ಇಲ್ಲಿ ದಿನೇಶ್ ಅಮೀನ್ ಮಟ್ಟು ಅವರು ಅಲ್ಲ, DG Sagar ಅವರು ಅಲ್ಲ, ಅವರಿಬ್ಬರದ್ದು ಪೂರ್ಣಾವಧಿಗೆ ಅಂತಾನೆ ಆಗೋಗಿದೆ. ಯಾಕೆಂದ್ರೆ ಅವ್ರು ಬೇರೆ ಬೇರೆ ಕ್ಷೇತ್ರದಿಂದ ಬಂದಿದ್ದಾರೆ. ರಾಜಕೀಯದಿಂದ ಬಂದಿರೋರು ಅಂತಂದ್ರೆ ರಮೇಶ್ ಬಾಬು ಅವರು ಮತ್ತು ಆರ್ತಿ ಕೃಷ್ಣ ಅವರು, ಇವರಿಬ್ಬರೊಳಗೆ ಒಬ್ರು ಆಗ್ಬೇಕಾಗಿತ್ತು ಆ ಅಲ್ಪಾವಧಿಗೆ. ನನಗೆ ತಿಳಿದು ಬಂದಿರುವಂತಹ ಮಾಹಿತಿಯ ಪ್ರಕಾರ, ಖಚಿತವಾದಂತಹ ಮಾಹಿತಿಯ ಪ್ರಕಾರ, ಆರ್ತಿ ಕೃಷ್ಣ ಅವ್ರಿಗೆ ಖುದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಈ ಅಲ್ಪಾವಧಿಗೆ ನೀವು ವಿಧಾನ ಪರಿಷತ್ ಸದಸ್ಯರಾಗಿ ಅನಂತರ ಅದನ್ನ ರಿನ್ಯೂವಲ್ ಮಾಡ್ತೀವಿ ಅಂದ್ರೆ ನಿಮ್ಗೆ ಇನ್ನು 6 ವರ್ಷ ಎಕ್ಸ್ಟ್ರಾ ಸಿಗುತ್ತೆ. ಈಗ ಅಲ್ಪಾವಧಿಗೆ ಒಪ್ಕೊಳ್ಳುವ ಕಾರಣದಿಂದಾಗಿ ನಿಮ್ಗೆ ಒಂದು ವರ್ಷ ಹೆಚ್ಚು ಸಿಕ್ತಂಗಾಗತ್ತೆ, ನೀವು ಒಪ್ಕೊಳ್ಳಿ ಅಂತ ಹೇಳಿದ್ರು.
ಆದರೆ ಆರತಿ ಕೃಷ್ಣ ಅವರು ಒಪ್ಪಿಲ್ಲ. ಒಪ್ಪದೆ ನನಗೆ ಪೂರ್ಣಾವಧಿಯೇ ಬೇಕು ಅನ್ನುವ ಕಾರಣಕ್ಕೋಸ್ಕರ ಹೈಕಮಾಂಡ್ ಮಟ್ಟದಲ್ಲಿ ಸಂಪರ್ಕ ಸಾಧಿಸಿ ಪಟ್ಟಿಗೆ ತಡೆಯನ್ನ ನೀಡುವಂತೆ ಮಾಡಿದ್ದಾರೆ. ಆರತಿ ಕೃಷ್ಣ ಅಷ್ಟು ಪ್ರಭಾವಿನ ಅನ್ನುವಂಥ ಪ್ರಶ್ನೆ ನಿಮಗೆ ಬರ್ಬೋದು. ನಿಜ, ಖಂಡಿತಕ್ಕೂ ಹೌದು. ಹೇಗೆ ಅಂದ್ರೆ, ಅವರು ಅನಿವಾಸಿ ಭಾರತೀಯ ಒಕ್ಕೂಟದ ಮುಖ್ಯಸ್ಥರು. ಬಹಳ ವರ್ಷಗಳಿಂದ ಕಾಂಗ್ರೆಸ್ನ ಈ ಅನಿವಾಸಿ ಭಾರತೀಯ ಒಕ್ಕೂಟವನ್ನ ನೋಡ್ಕೊಳ್ತಿದ್ದಾರೆ. ಅದರಿಂದಾಗಿ ಅವರು ಗಾಂಧಿ ಕುಟುಂಬಕ್ಕೆ, ಕಾಂಗ್ರೆಸ್ ಹೈಕಮಾಂಡ್ಗೆ ಬಹಳ ಹತ್ತಿರ ಇರುವಂತಹ ಸ್ಯಾಮ್ ಪಿತ್ರೋಡಾಗೆ ಪರಮಾಪ್ತರು. ಇದೇ ಕಾರಣಕ್ಕೋಸ್ಕರ ಲೋಕಸಭೆಯ ಪ್ರತಿಪಕ್ಷದ ನಾಯಕರಾದಂತಹ ರಾಹುಲ್ ಗಾಂಧಿ ಅವ್ರಿಗೂ ಮತ್ತು AICCಯ ಸಂಘಟನಾ ಕಾರ್ಯದರ್ಶಿಯಂತಹ KC Venugopal ಅವ್ರಿಗೂ ಮತ್ತು ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಯಾದಂತಹ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿಗೂ ಎಲ್ರಿಗೂ ಕೂಡ ಅವರು ಚೆನ್ನಾಗಿ ಗೊತ್ತು. ಅಷ್ಟು ಮಟ್ಟಿಗೆ ಅವರ ನೆಟ್ವರ್ಕ್ ಬಹಳ ಸ್ಟ್ರಾಂಗ್ ಆಗಿದೆ. ಅದೇ ಕಾರಣಕ್ಕೋಸ್ಕರ ಅವರು ಹೈಕಮಾಂಡ್ ಮೂಲಕ ಈ ಪಟ್ಟಿಗೆ ತಡೆ ಕೊಡಿಸಿದ್ದಾರೆ ಎನ್ನುವಂಥ ಖಚಿತ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಯಾವಾಗ ಆರತಿ ಕೃಷ್ಣ ಹಿಂಗೆ ಪಟ್ಟು ಹಿಡಿದು ನನಗೆ ಪೂರ್ಣಾವಧಿ ಬೇಕು ಅಂತ ಹೇಳಿದ್ರು ಮತ್ತು ಹೈಕಮಾಂಡ್ ಮೂಲಕ ಈ ರೀತಿಯೆಲ್ಲ ತಡೆ ಹಿಡಿಯುವಂಥ ಪ್ರಯತ್ನವನ್ನು ಮಾಡಿದ್ರು, ಸಮ ಓಕೆ ಅಂತೇಳಿ ರಮೇಶ್ ಬಾಬು ಅವರನ್ನ ಒಪ್ಪಿಸುವಂತ ಕೆಲಸ ಆಯಿತು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಡೆಯವರಿಂದ ಮತ್ತೆ AICC ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕಡೆಯಿಂದ ಮತ್ತೆ ಆ ಸಂದರ್ಭದಲ್ಲಿ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಪ್ರಮುಖ ಪಾತ್ರ ವಹಿಸಿದ್ರು. ಎಲ್ಲರೂ ಸೇರಿ ರಮೇಶ್ ಬಾಬು ಅವರನ್ನ ಒಪ್ಪಿಸಿದ್ರು, ನೀವೀಗ ಅಲ್ಪಾವಧಿಗೆ ಒಪ್ಕೊಳ್ಳಿ, ಮುಂದೆ ಪೂರ್ಣಾವಧಿಗೆ ರೆನ್ಯೂವಲ್ ಮಾಡೋಣ ಅಂತ. ಅಲ್ಲಿಗೆ ಪಟ್ಟಿ ಸುಗಮ ಆಯ್ತು ಅನ್ನುವ ಹಂತಕ್ಕೆ ಬಂತು. ಆದರೆ ಇಷ್ಟೆಲ್ಲ ಬೆಳವಣಿಗೆ ಆಗೋದ್ರೊಳಗೆ DK Shivakumar ಅಖಾಡವನ್ನ ಪ್ರವೇಶಿಸಿದ್ರು. ಆಕ್ಚುಲಿ DK Shivakumar ತಪ್ಪಿಲ್ಲ, ಯಾಕೆಂದ್ರೆ KPCC ಅಧ್ಯಕ್ಷರಾಗಿ ತನ್ನ ಅಭ್ಯರ್ಥಿ ಒಬ್ಬ ಇರಬೇಕು ಅಂತ ಬಯಸೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ಇದಲ್ಲದೆ ಇದೇ ವೇಳೆ ಇನ್ನೊಂದು ಬೆಳವಣಿಗೆ ಏನಾಗಿತ್ತು ಅಂತಂದ್ರೆ, ಈ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಕಾಂಗ್ರೆಸ್ ವಲಯದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಕೊಡಿ, ಕಾಂಗ್ರೆಸ್ನಲ್ಲಿ ಕೆಲಸ ಮಾಡಿರೋರು ಕೊಡಿ, ದುಡಿದಿರೋರು ಕೊಡಿ ಅನ್ನುವಂತಹ ಒಂದು ಅಭಿಪ್ರಾಯವನ್ನು ಸೃಷ್ಟಿಸುವ ಕೆಲಸ ಕೂಡ ಆಗ್ತಾ ಇತ್ತು. ಸೊ ಫೈನಲಿ ಪಟ್ಟಿಗೆ ತಡೆಯನ್ನ ನೀಡಲಾಗಿದೆ. ಇವತ್ತು ಹೈಕಮಾಂಡ್ ಮಟ್ಟದಲ್ಲಿ ಅಂದರೆ ರಾಹುಲ್ ಗಾಂಧಿ ಅವರ ಸಮ್ಮುಖದಲ್ಲಿ ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ್ ಖರ್ಗೆ ಮತ್ತು DK Shivakumar ಇವರೆಲ್ಲ ಸೇರಿ ಸಭೆ ಸೇರ್ತಾರೆ, ಚರ್ಚೆ ಮಾಡ್ತಾರೆ. ಬಹುತೇಕ ಪಟ್ಟಿ ಫೈನಲ್ ಆಗುತ್ತೆ. ಯಾವ ರೀತಿಯ ಪಟ್ಟಿ ಆಗ್ಬೋದು, ಯಾವ ರೀತಿಯ ಪರಿಷ್ಕರಣೆ ಆಗ್ಬೋದು ಅನ್ನುವಂಥದ್ದನ್ನು ನೋಡಿದ್ರೆ, ದಿನೇಶ್ ಅಮೀನ್ ಮಟ್ಟು ಮತ್ತು DG Sagar ಅವರ ಹೆಸರಿನಲ್ಲಿ ಯಾವ್ಯಾವ ಬದಲಾವಣೆ ಕೂಡ ಆಗಲ್ಲ. ಅವರ ಹೆಸರು ತೆಗೆದುಹಾಕಲ್ಲ, ಜೊತೆಗೆ ಅವ್ರಿಗಿರುವಂಥ ಪೂರ್ಣಾವಧಿಯ ಕೋಟ ಏನಿದೆ ಅದನ್ನು ಕೂಡ ಬದಲಾಯಿಸಲ್ಲ, ಅವೆರಡೂ ಹಾಗೇ ಇರ್ತವೆ. ಉಳಿದಂತೆ ರಮೇಶ್ ಬಾಬು ಮತ್ತು ಆರತಿ ಕೃಷ್ಣ ಅವರ ವಿಷಯದಲ್ಲಿ ಸ್ವಲ್ಪ ಬದಲಾವಣೆ ಆಗ್ಬೋದು. ಆಗಲೇ ಹೇಳಿದಂತೆ ರಮೇಶ್ ಬಾಬು ಅವ್ರಿಗೆ ಈಗ ಒಪ್ಸಿರೋ ರೀತಿಯಲ್ಲಿ ಅವ್ರಿಗೆ ಅಲ್ಪಾವಧಿಗೆ ಇಳಿಸಿ ಮುಂದುವರಿಸ್ಬೋದು.
ಈ ಥರವಾಗಿ DK Shivakumar ಅವ್ರಿಗೆ ಹೈಕಮಾಂಡ್ ಮನವೊಲಿಸ್ಬೋದು. ಯಾಕೆಂದರೆ ಈಗೆಲ್ಲ ಆಗ್ಬಿಟ್ಟಿದೆ, ಮಾಧ್ಯಮದಲ್ಲಿ ಚರ್ಚೆ ಆಗಿದೆ. ಈಗ ಮತ್ತೆ ಬದಲಾವಣೆಗೆ ಮಾಡಬೇಕು ಅಂತಂದರೆ ಆ ಪ್ರೋಸೆಸ್ಸನ್ನು ಮತ್ತೆ ಶುರು ಮಾಡಬೇಕಾಗತ್ತೆ. ಇದು ಸುಮ್ಮನೆ ಅನಾವಶ್ಯಕವಾದ ಗೊಂದಲವನ್ನು ಸೃಷ್ಟಿ ಮಾಡಿದಂತಾಗತ್ತೆ. ಮುಂದೆ ನಿಮ್ಮ ಅಭ್ಯರ್ಥಿಗೆ ಮನ್ನಣೆ ಹಾಕೋಣ ಅನ್ನೋ ರೀತಿಯಲ್ಲಿ ಮನವೊಲಿಸಬಹುದು, ಒಲಿಸುವ ಸಾಧ್ಯತೆ ಬಹಳ ಇದೆ. ಅದರ ಹೊರತುಪಡಿಸಿ ಅಭ್ಯರ್ಥಿಗಳನ್ನೇ ಚೇಂಜ್ ಮಾಡಬೇಕು ಅಂತಂದ್ರೆ ಆಕ್ಚುಲಿ ನೋಡಿ, ಈಗ ರಾಜ್ಯಪಾಲರಿಂದ ನಾಮನಿರ್ದೇಶನವಾಗುವಂತಹ ಈ ಸ್ಥಾನಗಳೇನಿದಾವೆ, ಇದು ಕಲೆ, ಕ್ರೀಡೆ, ವಿಜ್ಞಾನ, ಶಿಕ್ಷಣ, ಮಾಧ್ಯಮ, ಸಮಾಜ ಸೇವೆ ಇಂತಹ ಕ್ಷೇತ್ರಗಳಿಗೆ ಕೊಡಬೇಕಾದಂತು. ಅಂದರೆ ಈ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿರುವಂತಹ ನುರಿತ ತಜ್ಞರನ್ನ ಆಯ್ಕೆ ಮಾಡಬೇಕು. ಆ ಮೂಲಕ ಮೇಲ್ಮನೆಯ ಮೌಲ್ಯವನ್ನ ಹೆಚ್ಚಿಸಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಟೆಕ್ನಿಕಲಿ ರಾಜ್ಯಪಾಲರು ಅನುಮೋದನೆ ಕೊಡೋಕ್ಕಾಗಲ್ಲ ಕಾಂಗ್ರೆಸ್ ಕ್ಯಾಂಡಿಡೇಟ್ ಅಂತ ಕಳಿಸಿದ್ರೆ. ಈ ಕೋಟದಲ್ಲೇ ಕಳಿಸ್ಬೇಕು. ಕಲೆ, ಕ್ರೀಡೆ, ವಿಜ್ಞಾನ, ಮಾಧ್ಯಮ, ಸಮಾಜ ಸೇವೆ ಈ ಕೋಟಗಳ ಅಡಿನಲ್ಲೇ ಕಳಿಸ್ಬೇಕು. ಅದರಿಂದಾಗಿ ಇವ್ರಿಗೂ ಬೇರೆ ಬೇರೆ ಸಮಾಜ ಸೇವೆ ಅನ್ನೋದ್ರಲ್ಲಿ ಎಲ್ಲ ಬಂದ್ಬಿಡುತ್ತೆ. ಹಂಗಾಗಿ ಇವರಿಬ್ಬರು ಹೆಸರು ಕಳಿಸ್ಬೋದು, ಮತ್ತೆ ಬೇರೆ ನಾಯಕರು ಅದೇ ಕೋಟದಡಿ ತರ್ಬೋದು. ಆದ್ರೆ ಹಾಗೆ ಬೇರೆ ಮಾಡಬೇಕು ಅನ್ನುವಂಥ ಪ್ರಯತ್ನ ಮಾಡಿದ್ರೆ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಸೃಷ್ಟಿ ಆಗ್ತವೆ ಅನ್ನುವ ಕಾರಣಕ್ಕೋಸ್ಕರ ಇವರಲ್ಲೇ ಸ್ವಲ್ಪ ಚೇಂಜ್ ಮಾಡಿ ಕಳಿಸ್ಬೋದು. ಬಟ್ ಆ ಸರ್ಕಸ್ಸು, ಆ ಪ್ರಕ್ರಿಯೆ ಇವತ್ತು ಹೈಕಮಾಂಡ್ ಮಟ್ಟದಲ್ಲಿ ಆಗತ್ತೆ. ಅದು ಯಾವ ರೀತಿ ಆಗತ್ತೆ ಅನ್ನುವಂಥದ್ದನ್ನ ನಾವು ಕಾದು ನೋಡಬೇಕು. ಇದರಲ್ಲಿ ಇಷ್ಟೆಲ್ಲ ಮಾಡಿ, ಅಂದರೆ ಹೈಕಮಾಂಡ್ ಕಳಿಸಿದಂಥ ಲಿಸ್ಟ್ಗೆನೆ ತಡೆಯೊಡ್ಡಿದ್ರು ಅನ್ನೋ ಕಾರಣಕ್ಕೋಸ್ಕರ ಆರ್ತಿ ಕೃಷ್ಣ ಅವ್ರ ಹೆಸರನ್ನೇ ಕೈ ಬಿಡ್ಬೋದು. ಆ ಸಾಧ್ಯತೆ ಬಹಳ ಕಡಿಮೆ. ರಮೇಶ್ ಬಾಬು ಅವ್ರ ಮೇಲೆ ಬೇರೆ ಬೇರೆ ಥರದ ಆರೋಪಗಳು ಕೇಳ್ಬರ್ತಿರೋದ್ರಿಂದ ಒಟ್ಟಿನಲ್ಲಿ ಈ ಬೆಳವಣಿಗೆ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿ DK ಶಿವಕುಮಾರ್ಗೆ ಮತ್ತು ಹೈಕಮಾಂಡ್ ನಾಯಕರಿಗೆ ಈ ಕಾಲ್ ತುಳಿತ ಮತ್ತಿತರ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಏನು ತಲೆಬಿಸಿ ಆಗಿತ್ತಲ್ಲ, ಅದ್ರ ಜೊತೆಗೆ ಇದು ಒಂದು ಹೊಸ ತಲೆನೋವಾಗಿ ಪರಿಣಮಿಸಿದೆ. ಬಹುತೇಕ ಇವತ್ತು ಫೈನಲ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮುಗಿಸೋಕೆ ಮುನ್ನ ನಿಮಗೆ ಮತ್ತೊಮ್ಮೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you.